Hi friends, welcome back to my channel. So ಇವತ್ತಿನ ವಿಡಿಯೋ ಬಂದು ಹಬ್ಬ ಇನ್ನೇನು ಹತ್ರ ಬಂತಲ್ವ, ಸೊ ಸಾಂಬಾರು ಪೌಡ್ರ್ ಬಂದು ಖಾಲಿಯಾಗಿತ್ತು ಅಂತ ನಿಮಗೆ ಪ್ರೀವಿಯಸ್ ವಿಡಿಯೋದಲ್ಲೇ ನಾನು ಹೇಳಿದ್ದೆ, ಇನ್ನೊಂದು ಚೂರಿದೆ, ಸೊ ಮಾಡ್ಕೋಬೇಕು ಅಂತ. ಸೊ ನಾನು every eight months ten months once ಮಾಡ್ಕೋತೀನಿ. ಹತ್ತು ತಿಂಗಳು ಎಂಟು ತಿಂಗಳು ಬರುತ್ತಾ ನಿಮಗೆ ಅದು ಗೂಡೆಲ್ಲ ಆಗಲ್ವಾ ಅಂದರೆ ಖಂಡಿತವಾಗ್ಲೂ ಆಗಲ್ಲ. ಇದುವರೆಗೂ ಗೂಡಾಗಿದ್ದೇ ಇಲ್ಲ. ಅಷ್ಟು ಚೆನ್ನಾಗಿ ಅದು ನಾನು ಹುರಿದು, ಅಂದರೆ ಅಷ್ಟು ಚೆನ್ನಾಗಿ ಅದು ಡ್ರೈ ಆಗಬೇಕು ಮತ್ತು ಉರಿಬೇಕು, ಕರೆಕ್ಟಾಗಿ ಆರಿಸ್ಬಿಟ್ಟು ಎತ್ತಿಡಬೇಕು. ಸೊ ನಾನು ಬೆಳಗ್ಗೆನೇ ಏನು ಮಾಡಿದೆ ಅಂದರೆ ಫಸ್ಟು ಬೆಡ್ಶೀಟ್ಸು ಮತ್ತು ಒಂದು ಸತಿದ ಬಟ್ಟೆ ಎಲ್ಲನೂ ವಾಶ್ ಮಾಡಿ ಹಾಕ್ಬಿಟ್ಟು ಬೆಳಗ್ಗೆನೇ ಲಿಸ್ಟ್ ಅವ್ರಿಗೆ ಫೋನಲ್ಲಿ ವಾಟ್ಸಪ್ ಕಳಿಸಿದ್ದೆ ಅಂಗಡಿಯವ್ರಿಗೆ. ಅವ್ರು ಅದನ್ನು ಕರೆಕ್ಟಾಗಿ ಪ್ಯಾಕ್ ಮಾಡಿಬಿಟ್ಟು ನನಗೆ ಫೋನ್ ಮಾಡಿದ್ರು. ಸೊ ಹತ್ತುವರೆ ಅಷ್ಟೊತ್ತಿಗೆಲ್ಲ ಹೋಗಿ ಬೇಗ ಐಟಮ್ಸ್ ಎಲ್ಲ ತಂದೆ. ಸೊ ಬೇಗ ಬಿಸಿಲು ಬಂದಿತ್ತು ಬೆಳಗ್ಗೆನೆ. ಸೊ ಅದಕ್ಕೆ ನಾನು ಏನು ಮಾಡಿದೆ ಅಂದರೆ ಫಸ್ಟ್ ಐಟಮ್ಸ್ ಎಲ್ಲ ತಂದುಬಿಟ್ಟು ಮನೆಗೆ ಒಂಚೂರು ಐಟಮ್ಸ್ ಎಲ್ಲ ತೊಗೊಂಡು ಬಂದಿದ್ದೆ, ಅದನ್ನೆಲ್ಲ ಸಪ್ರೇಟ್ ಎತ್ತಿಟ್ಬಿಟ್ಟು ಇದನ್ನೆಲ್ಲ ಇಲ್ಲೇ ಇಟ್ಟಿದ್ದೀನಿ. ಯಾಕಂದರೆ ಕವರೆಲ್ಲ ತೆಗೆದು ಇಲ್ಲೇ ಎಲ್ಲನೂ ಪ್ಲೇಟಿಗೆ ಹಾಕ್ಕೋಬೇಕು. ಆಮೇಲೆ ಎಲ್ಲನೂ ಮೂರು ಕೆ ಜಿ ಧನಿಯಾ ಮತ್ತು ಒಂದು ಕೆ ಜಿ ಮೆಣಸಿನ್ಕಾಯಿ ಕೂಡ ಒಣಗಾಕ್ಬಿಟ್ಟು ಬಂದಿದ್ದೀನಿ. ಈಗ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಬಿಡಿಸ್ಕೋಬೇಕು, ಇನ್ನೂ ಇದೆ ಕವರಲ್ಲಿ. ಎಲ್ಲ ಒಂದು ಕಟ್ಟಷ್ಟು ಕರ್ಬೇವಿನ ಸೊಪ್ಪು ಅದನ್ನು ಕೂಡ ಹುರಿದು ಹಾಕ್ತೀನಿ. ಕರ್ಬೇವಿನ ಸೊಪ್ಪು ಹಾಕಬೇಡಿ, ಬೇಗ ಅದು ಪುಡಿ ಎಲ್ಲನೂ ಒಂಥರ ಗಟ್ಟಿಯಾಗಿ ಒಂಥರ ಆಗಿಬಿಡುತ್ತೆ ಅಂತ ಹೇಳಿದ್ರಿ. ಬಟ್ ಆ ರೀತಿ ಏನೂ ಆಗಲ್ಲ. ನಾವು ಹಸೆ ಹಸಿಯಾಗೆ ಹುರಿದು ಹಾಕಬಾರ್ದು, ಹಸೆದಿರೋವಾಗಲೇ ಹಾಕಬಾರ್ದು ಅಷ್ಟೇ, ಏನೇನಿಲ್ಲ. ಸೊ ಒಂದು ಕೆ ಜಿಯಷ್ಟು ಜೀರಿಗೆ ತಂದಿದ್ದೀನಿ ನಾನು. ಏನೇನು ಎಷ್ಟೆಷ್ಟು ಕ್ವಾಂಟಿಟಿ ಅನ್ನೋದು ಹೇಳ್ತೀನಿ. ಎಷ್ಟು ಕೆ ಜಿ ಇವತ್ತು ನನಗೆ ಸಾಂಬಾರು ಪೌಡ್ರ್ ಆಗಿದೆ ಅನ್ನೋದ್ರ ಬಗ್ಗೆನೂ ನಾನು ಇನ್ಫಾರ್ಮೇಷನ್ ಕೊಡ್ತೀನಿ. ಯಾಕಂದರೆ ನಾವು ಒಂದು ಸ್ವಲ್ಪ ತಂದು ಉರಿಯೋವಾಗ ಮೆಣಸಿನ್ಕಾಯಿ ಆಗ್ಬೋದು ಎಲ್ಲನೂ ಒಂದು ಸ್ವಲ್ಪ ತೇವಾಂಶ ಇದ್ದೇ ಇರುತ್ತೆ. ಹುರಿದಾಗ ಈಗ ನಾವೊಂದು ಒಂದು ಕೆ ಜಿಯಷ್ಟು ಮೆಣಸಿನ್ಕಾಯಿ ತಂದರೆ ಹತ್ತತ್ರ ಒಂದು ಒಂಬೈನೂರು ಒಂಬೈನೂರು ಗ್ರಾಮಷ್ಟು ಮೆಣಸಿನ್ಕಾಯಿ ಆಗಿಬಿಡುತ್ತೆ ಹುರಿದಾಗ. ಸೊ ಅದರಲ್ಲಿರೋ ಡ್ರೈನೆಸ್ ಎಲ್ಲ ಹೋಗಿ, ಸಾರಿ ಅದರಲ್ಲಿರೋ ವೆಟ್ನೆಸ್ ಎಲ್ಲ ಹೋಗಿ ಡ್ರೈ ಆಗುತ್ತಲ್ವ, ಹಾಗಾಗಿ ಅದು ನಮಗೆ ಒಂದು ಸ್ವಲ್ಪ ತೂಕ ಅನ್ನೋದು ಕಮ್ಮಿ ಆಗುತ್ತೆ. ಸೊ ಜೀರಿಗೆ ಒಂದು ಕೆ ಜಿ ಏನಕ್ಕೆ ಅಂತಂದರೆ, ಹೌದು ನಾನು ಜೀರಿಗೆ ಜಾಸ್ತಿನೇ ಯೂಸ್ ಮಾಡ್ತೀನಿ. ನನಗೆ ತುಂಬ ಇಷ್ಟ ಆ ಜೀರಿಗೆ ಫ್ಲೇವರ್ ಆಗ್ಬೋದು, ಜೀರಿಗೆದು ಸ್ಮೆಲ್ ಆಗ್ಬೋದು. ಅದು ಒಂದು ಏನು ಹೇಳೋದಂದರೆ ಒಂದು ಒಳ್ಳೆ ಟೇಸ್ಟು ಮತ್ತು ಒಂದೊಳ್ಳೆ ಫ್ಲೇವರನ್ನು ಕೊಡುತ್ತೆ. ಮತ್ತು ಜೀರ್ಣ ಕೂಡ ನಮಗೆ ಜೀರ್ಣಕ್ರಿಯೆ ಕೂಡ ಚೆನ್ನಾಗಿರುತ್ತೆ. ಸಾಂಬಾರು ಜಾಸ್ತಿ ನಾವು ವೆಜ್ಜೇ ಯೂಸ್ ಮಾಡೋದ್ರಿಂದ ನಮಗೆ ಜೀರಿಗೆ ಅನ್ನೋದು ತುಂಬ ಚೆನ್ನಾಗಿ ಆರೋಗ್ಯಕ್ಕೆ ಒಳ್ಳೆಯದು. ಅದಕ್ಕೆ ಒಂದು ಕೆ ಜಿಯಷ್ಟು. ಸೊ ಇಷ್ಟೊಂದು ಪಾಕೆಟ್ಸ್ ಅಂದರೆ ಇದು ಐವತ್ತೈವತ್ತು ಗ್ರಾಮ್ ಅಷ್ಟೇ. ಅವ್ರು ಟೋಟಲಾಗೆ ನನಗೆ ಇಪ್ಪತ್ತು ಪಾಕೆಟ್ ಅಷ್ಟು ಕೊಟ್ಟಿದ್ದಾರೆ. ಸೊ ಐವತ್ತು ಗ್ರಾಮ್ ಅಂದರೆ ಹತ್ತು ಪಾಕೆಟ್ಗೆ ಅರ್ಧ ಕೆ ಜಿ ಆಯಿತು. ಇಪ್ಪತ್ತು ಪಾಕೆಟ್ ಅಷ್ಟು ಕೊಟ್ಟಿದ್ದರು. ಸೊ ನಾನು ಇದರಲ್ಲಿ ಒಂಬೈನೂರು ಗ್ರಾಮ್ ಯೂಸ್ ಮಾಡ್ತಿದ್ದೀನಿ, ನೂರು ಗ್ರಾಮ್ ಅಷ್ಟು ಮನೆಗೆ ಎತ್ತಿಟ್ಕೊಳ್ತಿದ್ದೀನಿ, ರಸಮ್ಗೆಲ್ಲ ಬೇಕಾಗುತ್ತೆ ಅಂತ. ಸೊ ಇದ್ರ ಕ್ವಾಂಟಿಟಿ ಏನೇನು ಅಂತಲೂ ನಾನು ಸೈಡಲ್ಲಿ ಹಾಕ್ತೀನಿ, ನೋಡ್ಕೊಳ್ಳಿ.
ಮೂರು ಕೆ ಜಿಯಷ್ಟು ಧನಿಯಾ, ಒಂದು ಕೆ ಜಿಯಷ್ಟು ಮೆಣಸಿನ್ಕಾಯಿ. ಬಾಡಿಗೆ ಮೆಣಸಿನ್ಕಾಯಿ ಬಂದು ಅರ್ಧ ಕೆ ಜಿ, ಒಣಮೆಣಸಿನ್ಕಾಯಿ ಬಂದು ಅರ್ಧ ಕೆ ಜಿ. ಸೊ ರೇಟೆಲ್ಲನೂ ತೋರಿಸ್ತಿದ್ರು. ಐನೂರು ರೂಪಾಯಿ ಇದೆ ಜೀರಿಗೆ, ಮತ್ತು ಧನಿಯಾ ಬಂದು ನಾನ್ನೂರ ಇಪ್ಪತ್ತು, ಒಣಮೆಣ್ಸಿನ್ಕಾಯಿ ಇನ್ನೂರು, ನೂರಿಪ್ಪತ್ತೈದು ರೂಪಾಯಿ ಬಂದು ಬಾಡಿಗೆ ಮೆಣಸಿನ್ಕಾಯಿ ಅನಿಸುತ್ತೆ, ಸರಿಯಾಗಿ ಗೊತ್ತಿಲ್ಲ ನನಗೆ. ಒಟ್ಟಿನಲ್ಲಿ ಲಿಸ್ಟೆಲ್ಲ ಹಾಕಿದ್ದೆ, ಅವ್ರು ಕರೆಕ್ಟಾಗಿ ರೇಟೆಲ್ಲನೂ ಹಾಕಿ ಕಳಿಸಿದ್ರು. ಸರಿ ಆಯಿತು ಅಂಥೇಳಿ ನಾನು ಪೇ ಮಾಡಿ ಬಂದೆ. ಟೋಟಲಾಗಿ ನನಗೆ ಒಂದು ತೌಸಂಡ್ ಏಯ್ಟ್ ಹಂಡ್ರೆಡ್ ಆಗಿತ್ತು ಅನಿಸುತ್ತೆ ಎಲ್ಲದಕ್ಕೂ ಸೇರಿ. ಯಾಕಂದರೆ ಬೇರೆ ಚಿಲ್ಲರೆ ಸಾಮಾನುಗಳು ಕೂಡ ಇತ್ತು, ಅದಕ್ಕೆಲ್ಲನೂ ಟೋಟಲಾಗಿ ನನಗೆ ಬಿಲ್ ಹಾಕಿದರು. ಬಟ್ ಇದ್ರದ್ದು ಬಿಲ್ ಲೆಕ್ಕ ಹಾಕಿದ್ರೆ ಒಂದು ಸಾವಿರದ ಎಂಟುನೂರು ಇಲ್ಲ ಸಾವಿರದ ಏಳ್ನೂರು ಆ ಆ ರೇಂಜಿಗೆ ಬರುತ್ತೆ. ಸೊ ಒಂದು ನೂರು ಗ್ರಾಮಷ್ಟು ಸಾಸಿವೆ, ಮತ್ತು ಒಂದು ಐವತ್ತು ಗ್ರಾಮಷ್ಟು ಮೆಣಸು. ಮೆಣಸು ಬೇಕು ಅಂದರೆ ಇನ್ನೊಂದು ಐವತ್ತು ಗ್ರಾಮ್ ನೀವು ಸೇರಿಸ್ಕೊಳ್ಳಿ, ಬಟ್ ನಾನು ಇವತ್ತು ಬಂದು ಐವತ್ತು ಗ್ರಾಮ್ ಮೆಣಸೇ ಯೂಸ್ ಮಾಡ್ತಿದ್ದೀನಿ. ಸೊ ಮೆಣಸು ಜಸ್ಟು ಖಾರದ ಸ್ಮೆಲ್, ಖಾರಕ್ಕೋಸ್ಕರ ಅಷ್ಟೇ, ಸ್ವಲ್ಪ ಟೇಸ್ಟ್ಗೋಸ್ಕರ. ಅದು ಬಿಟ್ಟರೆ ಆ ಮೆಣಸುದು ಬಂದು ಇನ್ನೇನು ಎಕ್ಸ್ಟ್ರಾ ಫ್ಲೇವರ್ ಏನು ನಮಗೆ ಕೊಡಲ್ಲ. ನಾನು ಕಾಲು ಕೆ ಜಿಯಷ್ಟು, ಕಾಲು ಕೆ ಜಿಗಿಂತ ಒಂದು ಸ್ವಲ್ಪ ಕಮ್ಮಿಯಷ್ಟು ಕಡಲೆ ಬೇಳೆ ಹಾಕ್ಕೋತಾ ಇದ್ದೀನಿ. ಕಡಲೆಕಾಳು ಕೂಡ ಹಾಕ್ಕೋತಾರೆ, ನಾನು ಕಡಲೆ ಬೇಳೆ ಯೂಸ್ ಮಾಡ್ತಾಯಿದ್ದೀನಿ ಈ ಸಲ. ಮತ್ತು ಬಂದು ಒಂದು ಕಾಲು ಕೆ ಜಿಯಷ್ಟು ಉದ್ದಿನಬೇಳೆ. ಸೊ ಉದ್ದಿನಬೇಳೆ ಕಾಲು ಕೆ ಜಿ ಯೂಸ್ ಮಾಡ್ತೀನಿ. ಇದು ಒಳ್ಳೆ ಫ್ಲೇವರ್ ಕೊಡುತ್ತೆ, ಒಂದೊಳ್ಳೆ ಟೇಸ್ಟ್ ಕೊಡುತ್ತೆ ಸಾಂಬಾರಿಗೆ. ಮತ್ತು ಒಂದು ಐವತ್ತು ಗ್ರಾಮಷ್ಟು ಅರಿಶಿಣ ಕೊಂಬು, ಮತ್ತು ತೊಗರಿಬೇಳೆ. ಈ ತೊಗರಿಬೇಳೆ ಮಿಸ್ ಮಾಡೋದೇ ಇಲ್ಲ ನಾನು. ತೊಗರಿಬೇಳೆ ಕೂಡ ಒಂದು ಕಾಲು ಕೆ ಜಿಯಷ್ಟು ಹಾಕ್ಕೊಳ್ತಾ ಇದ್ದೀನಿ. ಸೊ ಮೇಲ್ ಸಾಮಾನೇ ಹತ್ತತ್ರ ಬಂದು ನಮಗೆ ಒಂದು ಕೆ ಜಿಯಷ್ಟು ಬಂದ್ಬಿಡ್ತು. ಇದೇ ಮುಕ್ಕಾಲು ಕೆ ಜಿ ಆಯಿತು. ಮತ್ತು ಮೆಣಸು, ಜೀರಿಗೆ, ಮೆಣಸು ಬಂದು ಒಂದು ಐವತ್ತು ಗ್ರಾಮು, ಆ್ಯಂಡ್ ನೆಕ್ಸ್ಟು ಒಂದು ನೂರು ಗ್ರಾಮಷ್ಟು ಸಾಸಿವೆ, ಐವತ್ತು ಗ್ರಾಮಷ್ಟು ನಮಗೆ ಇದು ಅರಿಶಿಣ ಕೊಂಬು, ಇನ್ನೂರು ಗ್ರಾಮ್ ಆಯಿತು ಟೋಟಲು. ಸೊ ಇದೇನೇ ಹತ್ತತ್ರ ಒಂದು ಕೆ ಜಿಯಷ್ಟು ಎಕ್ಸ್ಟ್ರಾ ಐಟಮ್ಸ್ ಬೇಳೆ ಅಂತ ಬಂದಾಗ ಆಯಿತು. ಮತ್ತು ಬಂದು ನಮಗೆ ಅಕ್ಕಿ ಕೂಡ ನಾವು ಒಂದು ಒಂದು ಕಾಲು ಕೆ ಜಿಯಷ್ಟು ಅಕ್ಕಿ. ಸೊ ಎಲ್ಲ ಟೋಟಲ್ ನನಗೆ ಎಷ್ಟು ಕೆ ಜಿ ಬಂದಿತ್ತು ಅಂತ ನಾನು ಹೇಳ್ತೀನಿ. ಇವತ್ತದೇನೋ ಗೊತ್ತಿಲ್ಲ, ಇಂಡಕ್ಷನ್ ಸ್ಟವ್ ಕೈ ಕೊಡ್ತು ನನಗೆ. ಹಾಗೆ ನಮ್ಮ ಮನೆಯವರು ಇಮಿಡಿಯೇಟಾಗಿ ಹೋಗಿ ನನಗೆ ಗ್ಯಾಸ್ ಸ್ಟವ್ ಚಿಕ್ಕದು ತಂದು ಕೊಟ್ಟರು. ಯಾವತ್ತಿದ್ರೂ ಬೇಕು, ಕೆಲವು ಟೈಮಲ್ಲಿ ಕರೆಂಟು ಇರೋದಿಲ್ಲ, ಸೊ ನೀನೇನು ಮಾಡ್ತೀಯಾ ಅದಕ್ಕೆ ಅಂತ ನನಗೆ ಗ್ಯಾಸ್ ಸ್ಟವ್ ತಂದು ಕೊಟ್ಬಿಟ್ರು. ಸೊ ಇದು ಸ್ವಲ್ಪ ಚೆನ್ನಾಗಿ ಉರಿ ಹತ್ಕೊಳ್ಳೋವರೆಗೂ ಸ್ವಲ್ಪ ಲೇಟು. ಆಮೇಲೆ ಉರಿ ಹತ್ತಿದ್ಮೇಲೆ ಎಲ್ಲ ಕೆಲಸನೂ ಗಡಗಡ ಅಂತ ಮಾಡ್ಕೋಬೋದು. ನಮ್ಮ ಮನೆಯವ್ರು ಕೂಡ ಒಂಚೂರು ಹೆಲ್ಪ್ ಮಾಡ್ತಿದ್ರು ನನಗೆ. ಹೋದ ಸತಿ ಅಂತೂ ಒಬ್ಬಳೇ, ಯಾರೂ ಇಲ್ಲದೆ, ಎಲ್ಲ ಮನೇಲಿ ಮಕ್ಕಳು ಸ್ಕೂಲಿಗೆ ಹೋದ್ಮೇಲೆ, ಮನೆಯವ್ರ ಕೆಲ್ಸಕ್ಕೆ ಹೋದ್ಮೇಲೆ ಒಬ್ಬಳೇ ಒಣಗಾಕಿ ಒಬ್ಬಳೇ ಎಲ್ಲ ಮಾಡ್ಕೊಂಡಿದ್ದೆ. ಸೊ ಈ ಸಲ ನಾನು ಅದನ್ನೇ ಗೊಣಗಾಡ್ತಿದ್ದೆ, ಯಾವಾಗ್ಲೂ ನಾನೇ ಮಾಡ್ತೀನಿ, ಯಾರೂ ಹೆಲ್ಪ್ ಮಾಡೋರಿಲ್ಲ ನನಗೆ ಅಂದ್ಕೊಂಡು ಸ್ವಲ್ಪ ಮಾತಾಡಿದ್ದಕ್ಕೆ ಪಾಪ ಅವರು ಆಯಿತು ಅಂತ ಹೇಳಿ ಒಂಚೂರು ಒಂಚೂರು ಹೆಲ್ಪ್ ಮಾಡಿದ್ರು ನನಗೆ. ಸ್ವಲ್ಪ ಗ್ಯಾಸ್ ಸ್ಟವ್ ತಂದು ಕೊಟ್ಟಿದ್ದು, ಇದನ್ನೆಲ್ಲ ತುಂಬಿಕೊಟ್ಟಿದ್ದು. ಮತ್ತು ಮೆಣಸಿನ್ಕಾಯಿ ನಾನು ಒಂದು ಕೂಡ ಹುರಿಲಿಲ್ಲ, ಎಲ್ಲ ನಮ್ಮ ಮನೆಯವರೇ ಹುರ್ಕೊಟ್ರು. ಮಳೆ ಫುಲ್ಲು ಫ ಮಳೆ ಮೋಡ, ಅದರಲ್ಲೇ ನಾನು ಬೇಗ ಬೇಗ ಮಾಡಿಕೊಂಡೆ, ಯಾಕಂದರೆ ಮಳೆ ಬಂದುಬಿಡ್ತು ಅಂದರೆ ಇನ್ನೇನು ಮಾಡೋದು ಅಂತ. ಬೆಳಗ್ಗೆ ಹತ್ತುವರೆಯಿಂದ ಹಿಡಿದು ಹತ್ತುವರೆ ಹನ್ನೊಂದು ಗಂಟೆಯಿಂದ ಹಿಡಿದು ಟೋಟಲಾಗಿ two o'clock two two ತರ್ಟಿವರೆಗೂ ಬಿಸಿಲಿತ್ತು, ಆಮೇಲೆ ಬಿಸಿಲು ಹೋಗ್ಬಿಡ್ತು. ಸರಿ, ಅದಕ್ಕೆ ಬೇಗ ಬೇಗ ಹುರ್ಕೊಳ್ಳೋಣ ಅಂತ ಹುರ್ಕೊಳ್ತಾ ಇದ್ದೀವಿ. ನೋಡ್ಬೋದು ನೀವು ಎಷ್ಟು ಮೋಡ ಇದೆ ಅಂತ. ಇನ್ನು ಇದು ಜೋರಾಗಿ ಮಳೆ ಬಿದ್ದರೆ ಇದೆಲ್ಲನೂ ವೇಸ್ಟ್ ಆಗಿಬಿಡುತ್ತೆ. ನನಗೆ ಅದೊಂದು ಕಡೆ ಭಯ ಆಗ್ತಿತ್ತು. ಸೊ ಅದಕ್ಕೇ ಒಂದು ಸ್ವಲ್ಪ ಉರಿ ಜಾಸ್ತಿನೇ ಇಟ್ಕೊಂಡು ಬಾಣಲೆಯನ್ನು ಇಟ್ಕೊಂಡು ಮಾಡ್ತಿದ್ದೀನಿ. ಇಂಡಕ್ಷನ್ ಸ್ಟೋವ್ ಆದರೆ ಒಂದು ಸ್ವಲ್ಪ ಬೇಗ ಆಗ್ತಿತ್ತು ನನಗೆ. ವೈರ್ ಬಾಕ್ಸ್ ಎಲ್ಲ ಇದೆ ಮನೆ ಮೇಲೆವರೆಗೂ ಅದು ನನಗೆ ಹತ್ತತ್ತೆ. ಸೊ ಅಲ್ಲಿವರೆಗೂ ಮೊದಲೆಲ್ಲ ಇಂಡಕ್ಷನ್ ಸ್ಟೋವಲ್ಲೇ ಮನೆ ಮೇಲೆ ಮಾಡ್ಕೊಳ್ತಿದ್ದೆ. ಅದೇನೋ ಗೊತ್ತಿಲ್ಲ, ಈ ಸಲ ಎರರ್ ಬರ್ತಿತ್ತು. ಗೂಗಲಲ್ಲಿ ಚೆಕ್ ಮಾಡಿದ್ದಕ್ಕೆ ಇಂಡಕ್ಷನ್ ಇಂಡಕ್ಷನ್ ಬೇಸ್ ಕುಕ್ವೇರ್ ಇಕ್ಬೇಕು ಅಂತ ತೋರಿಸ್ತಿದೆ. ಬಟ್ ನಾನು ಕು ಅದೇ ಕುಕ್ವೇರೇ ಯೂಸ್ ಮಾಡ್ತಿದ್ದೀನಿ. ಮೇ ಬಿ ಗ್ಯಾಸಲ್ಲೆಲ್ಲ ಯೂಸ್ ಮಾಡಿ ಇದ್ರಲ್ಲಿ ಮಾಡೋದ್ರಿಂದ ಆಗಲಿಲ್ವೋ ಏನೋ ಗೊತ್ತಿಲ್ಲ. ಚೆಕ್ ಮಾಡಬೇಕು, ಇಲ್ಲಾಂದರೆ ರಿಪೇರಿಗೆ ಕೊಡಬೇಕು. ಸೊ ಧನಿಯಾ ಕೆಲಸ ಎಲ್ಲ ಮುಗೀತು. ಮತ್ತು ಕರ್ಬೇವಿನ ಸೊಪ್ಪು ಲಾಸ್ಟಲ್ಲಿ ಉರಿಯೋದಕ್ಕೆ ಹಾಕ್ಕೊಂಡೆ. ಸೊ ಅದು ಕೂಡ ಕೈಯಲ್ಲಿ ಹಿಂಗೆ ಅಂದಿದ ತಕ್ಷಣ ಕರ್ಬೇವಿನ ಸೊಪ್ಪು ಹಂಗೆ ಪುಡಿ ಆಗಬೇಕು, ಆ ರೀತಿ ಹುರ್ಕೋಬೇಕು. ನೆಕ್ಸ್ಟ್ ಅರ್ಧ ಕೆ ಜಿ ಜೀರಿಗೆ ಹಾಕ್ಕೊಂಡೆ. ಫಸ್ಟು ಎರಡು ಟೈಮ್ ಹಾಕ್ಕೊಂಡೆ ಜೀರಿಗೆನ. ಮೂರು ಕೆ ಜಿ ಧನಿಯಾ ಹಾಕ್ತಿದ್ದೀರಾ ಅಂತಂದರೆ ನೀವು ಆರಾಮಾಗಿಯೇ ಒಂದು ಕೆ ಜಿಯಷ್ಟು ಜೀರಿಗೆ ಯೂಸ್ ಮಾಡಿ. ನಾನು ಹೇಳುವಂಥ ಈ ಐಟಮ್ಸ್ನ ನೀವು ಕಣ್ಣು ಮುಚ್ಕೊಂಡು ಬೆರಕೆ ಮಾಡಿ ಹಾಕಿದ್ರೆ ಸಾಂಬಾರು ಪುಡಿ ಅಷ್ಟೇ ಟೇಸ್ಟಾಗಿ ಬರುತ್ತೆ. ನಿಮಗೆ ಧರ್ಮಸ್ಥಳದಲ್ಲಿ ಊಟ ಮಾಡಿರ್ತೀರಲ್ಲ, ಆ ಲೆವೆಲ್ ಟೇಸ್ಟ್ಗೆ ಒಂದು ಏಯ್ಟಿ ಪರ್ಸೆಂಟ್ ಬಂದು ಮ್ಯಾಚ್ ಮಾಡ್ಬೋದು. ಸೊ ನಾನು ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂತಂದರೆ, ನನಗದು ಸಾಂಬಾರು ನಾನು ಮನೇಲಿ ಮಾಡೋದ್ರಿಂದ ನನಗದ್ರ ಟೇಸ್ಟ್ ಗೊತ್ತಾಗುತ್ತೆ. ಯಾಕಂದರೆ ತುಂಬ ಜನ ಬಂದು ಧರ್ಮಸ್ಥಳದಲ್ಲಿ ನಾವು ಊಟ ಮಾಡ್ತೀವಿ, ಇಲ್ಲ ಎಲ್ಲಾದರೂ ದೇವಸ್ಥಾನದಲ್ಲಿ ಊಟ ಮಾಡ್ತೀವಿ, ಈ ಟೇಸ್ಟ್ ಯಾಕೆ ನಮಗೆ ಬರೋದೇ ಇಲ್ಲ ಅನ್ನೋ ಥರ ನಾವು ಅನ್ಕೋತೀವಿ. ಅದಕ್ಕೆ ಕಾರಣ ಇದೇನೆ, ಏನಂದರೆ ಅವರು ಜೀರಿಗೆನ ಜಾಸ್ತಿ ಬಳಸ್ತಾರೆ. ದೇವಸ್ಥಾನದ ಪೌಡ್ರುಗಳಲ್ಲಿ ಜೀರಿಗೆ ಜಾಸ್ತಿ ಇರುತ್ತೆ, ಮತ್ತು ಜಾಸ್ತಿ ಮೇಲ್ ಸಾಮಾನು ಎಕ್ಸ್ಟ್ರಾ ಜಾಸ್ತಿ ಹಾಕಲ್ಲ. ಸಾಂಬಾರು ಪುಡಿ ಜಾಸ್ತಿ ಆಗಲಿ ಅಂತ ಕೆಲವರು ಕಾಳುಗಳನ್ನು ಜಾಸ್ತಿ ಬಳಸ್ತಾರೆ. ಆ ರೀತಿ ಮಾಡ್ತಾರೆ, ಟೇಸ್ಟ್ ರಿಯಲ್ ಟೇಸ್ಟ್ ಬಂದು ಬ್ಯಾಲೆನ್ಸ್ ಆಗಲ್ಲ. ಸೊ ಅದಕ್ಕೋಸ್ಕರ ಈ ರೀತಿ ಮಾಡಿ. ಒಂದು ಸತಿ ನಾನು ಇದೇ ಥರನೇ ಸಾಂಬಾರು ಮಾಡಿ ನನ್ನ ಮಗನಿಗೆ ಕಳಿಸಿದ್ದೆ, ನುಗ್ಗೆಕಾಯಿ ಆಲೂಗಡ್ಡೆ ಎಲ್ಲನೂ ಹಾಕಿ ಕಳಿಸಿದ್ದಕ್ಕೆ. ಜೊತೆಗೆ ಊಟ ಮಾಡಿದ ಮಗು ಹೇಳ್ತಂತೆ ನನ್ನ ಮಗನಿಗೆ, ಸೊ ನಿಮ್ಮಮ್ಮ ಚೆನ್ನಾಗಿ ಮಾಡಿದ್ದಾರೆ ಸಾಂಬಾರು, ಧರ್ಮಸ್ಥಳದಲ್ಲಿ ತಿಂದಂಗೆ ಆಯಿತು ಅನ್ನೋ ಥರ. ಸೊ ಇದು ನನಗೆ ಒಂದು ಅಪ್ರಿಷಿಯೇಟ್ ಸಿಕ್ತು ನನಗೆ. ಆ ಥರ ಇರುತ್ತೆ ಸಾಂಬಾರು, ಚೆನ್ನಾಗಿರುತ್ತೆ, ಆದರೆ ಇನ್ನೂ ಸ್ವಲ್ಪ ತಿಕ್ನೆಸ್ ಆಗಿರುತ್ತೆ. ಒಂದ್ಸಲ ಈ ಥರ ನೀವು ಟ್ರೈ ಮಾಡಿ ನೋಡಿ. ಮೇ ಬಿ ನೀವು ಬೇರೆ ಥರ ಮಾಡ್ತಾರೆ ಮಾಡ್ತೀರೇನೋ ನನಗೆ ಗೊತ್ತಿಲ್ಲ. ಆದರೆ ಒಂದು ಅರ್ಧ ಕೆ ಜಿ ನಾನು ಹೇಳಿರೋ ಕ್ವಾಂಟಿಟಿಯಲ್ಲಿ, ನಾನು ಇವಾಗ ಮೂರು ಮೂರು ಕೆ ಜಿ ಧನಿಯಾಗೆ ಹೇಳ್ತಿದ್ದೀನಿ. ಬಟ್ ನೀವು ಒಂದು ಅರ್ಧ ಕೆ ಜಿಯಷ್ಟು ಕ್ವಾಂಟಿಟಿನ ಬಂದು ನೀವು ಅದ್ರಲ್ಲಿ ಕಮ್ಮಿ ಮಾಡಿಕೊಂಡು ಮಾಡಿ ನೋಡಿ. ಆ ಟೇಸ್ಟ್ ನಿಮ್ಗೆ ಇಷ್ಟ ಆಯಿತು ಅಂದರೆ ಅದನ್ನೇ ಕಂಟಿನ್ಯೂ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ಗಸಗಸೆ ಮರ್ತುಬಿಟ್ಟಿದ್ದೆ, ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ. ಒಂದು ಒಂದು ಐವತ್ತು ಗ್ರಾಮಷ್ಟು ಗಸಗಸೆ ಹಾಕಿ ಅದನ್ನು ಹುರ್ಕೊಳ್ತಾ ಇದ್ದೀನಿ. ಎಲ್ಲ ಚಿಟಪಟ ಅಂತ ಎಗರ್ಬಿಡುತ್ತೆ ಅಂತ ತಟ್ಟೆ ಮುಚ್ಚಿ ಮುಚ್ಚಿ ಮಾಡಿಕೊಂಡೆ. ಕೊನೆಗೆ ಕಾಳುಗಳೆಲ್ಲ ಆಯಿತು. ಈಗ ಬಂದು ನಾನು ನನ್ನ ಮನೆಯವ್ರಿಗೆ ಒಣಮೆಣ್ಸಿನ್ಕಾಯಿ ಫಸ್ಟು ಬಾಡಿಗೆ ಮೆಣಸಿನ್ಕಾಯಿ ಮಾಡ್ಕೊಂಬಿಟ್ರೆ ಘಾಟೆಲ್ಲ ಕಮ್ಮಿ ಇರುತ್ತದು. ಆಮೇಲೆ ಲಾಸ್ಟಲ್ಲಿ ಸಣ್ಣ ಒಣ ಅಂದರೆ ಒಣಮೆಣ್ಸಿನ್ಕಾಯಿ ಬರುತ್ತಲ್ವ ಅದು. ಸೊ ಬಾಡಿಗೆ ಮೆಣಸಿನ್ಕಾಯಿ ಆದಮೇಲೆ ಸಣ್ಣ ಮೆಣಸಿನ್ಕಾಯಿ ಮಾಡಿಕೊಂಡ್ರೆ ಖಾರ ಒಂದು ವೇಳೆ ಇದ್ದರೂ ಘಾಟಾದರೂ ಕೂಡ ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೋಬೋದು. ಇದು ಮಾಡ್ಕೊಳ್ಳೋದಕ್ಕೆ ಶಕ್ತಿ ಇರಲ್ಲ ಆಮೇಲೆ ಇದು ಕೆಮ್ಮುದ್ಬಿಟ್ರೆ ಅಂತ ನಾನು ಫಸ್ಟು ಇವ್ರಿಗೆ ಇದನ್ನು ಹಾಕ್ಕೊಟ್ಟೆ. ಫಸ್ಟು ಎಲ್ಲನೂ ತೆಗೆದು ಒಂದು ಕಡೆ ಆರಕ್ಕೆ ಹಾಕ್ತಿದ್ದೀನಿ. ಸ್ವಲ್ಪ ಬಿಸಿ ಆರಿದ್ಮೇಲೆ ಕುಟ್ಟಿ ಪು ಕುಟ್ಕೊಳ್ಳೋದಕ್ಕೆ ಚೆನ್ನಾಗಿ ಈಸಿ ಅನಿಸುತ್ತೆ ನಮಗೆ. ಅದಕ್ಕೆ ನಾನು ಚಾಪೆ ಸಣ್ಣ ಮಡ್ಚೆತ್ತಿಟ್ಬಿಟ್ಟು ಅದರಲ್ಲಿ ಹಾಕಿಟ್ಟಿದ್ದೀನಿ. ಎಲ್ಲಿ ಮಳೆ ಬಂದು ನೆಂದೋಗ್ಬಿಡುತ್ತೋ ಅಂತ ಧನಿಯಾ ಕಾಳುಗಳನ್ನ ಎತ್ಕೊಂಡೋಗಿ ಮನೆ ಮನೇಲಿ ಮನೆ ಹತ್ರ ಈಚೆ ಇಟ್ಬಿಟ್ಟು ಬಂದ್ಬಿಟ್ಟೆ. ಮಳೆ ಎಲ್ಲಿ ಬರುತ್ತೋ, ಸಿನ್ಕ್ ಬೇರೆ ಬರ್ತಾನೆ ಇತ್ತು ಮಳೆ ಸಿನ್ಕು. ಸರಿ ಆಯಿತು, ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಇದ್ರ ಕೆಲಸ ಮುಗಿತಾ ಬಂತು. ಇನ್ನೇನು ಒಣಮೆಣ್ಸಿನ್ಕಾಯಿ ಸ್ಟಾರ್ಟು. ಇದೇನು ಜಸ್ಟ್ ಹಾಫ್ ಕೆ ಜಿ ಅಷ್ಟೇ, ಒಂಥರ ಒಂದು ಒಂದು ಆರು ಸತಿಗೆ ಆಗೋಗುತ್ತೆ. ನಮ್ಮ ಮನೆಯವರೆಲ್ಲ ಖಾರ ಖಾರ ಅಂತಿದ್ರು. ಕೊನೆಗೆ ಎಲ್ಲನೂ ಹುರಿದ್ಬಿಟ್ಟು ಚೆನ್ನಾಗಿ ಅದನ್ನು ಫಸ್ಟು ಮೆಣಸಿನ್ಕಾಯಿನ ಒಂದು ಚೀಲದಲ್ಲಿ ಹಾಕಿ ಚೆನ್ನಾಗಿ ಕುಟ್ಕೊಂಡ್ವಿ. ಆಮೇಲೆ ಎಲ್ಲ ಸೇರಿಸಿ ನಾನು ನಮ್ಮ ಅಪ್ಪನ ಕೈಲಿ ಕೊಟ್ಟು ಕಳಿಸ್ದೆ ಮಿಲ್ಗೆ. ಅವರು ಹೋಗ್ತಿದ್ರು, ಅಮ್ಮ ಅವ್ರದ್ದು ಅಕ್ಕಿ ಹಸಿಟ್ಟೆಲ್ಲ ಹಾಕ್ಸ್ಬೇಕು ಅಂತ. ಸೊ ನಾನೊಂಚೂರು ರಾಗಿಗೆ ಒಂದು ಹತ್ತು ಕೆ ಜಿಯಷ್ಟು ರಾಗಿ ಮತ್ತು ಪುಡಿಗೆ ದ ಧನಿಯಾ ಪುಡಿಗೆ ಅಂದರೆ ಸಾಂ ಸಾಂಬಾರು ಪುಡಿಗೆ ಕಳಿಸಿದ್ದೆ. ಸೊ ನೀಟಾಗಿ ವಿತಿನ್ ಹಾಫ್ ಆನ್ ಅವರ್ಗೆಲ್ಲನೂ ಹಾಕ್ಸ್ಕೊಂಡು ಸಂಜೆನೇ ತಂದು ನನ್ನ ಕೈಗೆ ಕೊಟ್ಬಿಟ್ರು. ಅದಕ್ಕೆ ನಾನೆಲ್ಲನೂ ಚೀಲದಿಂದ ಬಕೆಟ್ಗೆ ಆರಕ್ಕೆ ಇಡ್ತಾಯಿದ್ದೀನಿ. ಸೊ ಇದನ್ನು ಹಾಗೇ ಎತ್ತಿಟ್ಕೊಳ್ತೀನಿ. ಜರಡಿ ಹಿಡಿಬೇಕು ಅನ್ನೋ ಅವಶ್ಯಕತೆ ಏನೂ ಇರೋದಿಲ್ಲ. ಸೊ ನಾನೇನು ಜರಡಿ ಹಿಡಿಯೋಕ್ಕೆ ಹೋಗಲ್ಲ, ಯಾಕಂದರೆ ಚೆನ್ನಾಗಿ ನೀಟಾಗಿ ಪೌಡ್ರ್ ಮಾಡಿಸಿ ಕೊಟ್ಟಿರ್ತಾರೆ. ಸೊ ಈ ರೀತಿ ಕಲಿಸ್ಕೊಟ್ಟು ಆಗಾಗ ನೆಕ್ಸ್ಟ್ ಡೇವರೆಗೂ ಆರಿಸಿದ್ರೆ ಅಷ್ಟೇ ಸಾಕು. ಟೋಟಲಾಗೆ ಬಂದು ನನಗೆ ಬಂದಂತಹ ಸಾಂಬಾರು ಪೌಡ್ರ್ ಈ ಸಲ ಸ್ವಲ್ಪ ಜಾಸ್ತಿ, ಸ್ವಲ್ಪ ಮೇಲ್ ಸಾಮಾನು ಅಂದರೆ ಕಾಳುಗಳೊಂಚೂರು ಜಾಸ್ತಿ ಹಾಕಿದ್ದೆ ಈ ಸತಿ ನಾನು. ಸೊ ಒಂದು ಕೆ ಜಿ ಜೀರಿಗೆ, ಮೂರು ಕೆ ಜಿ ಧನಿಯಾ, ಇದೇನೇ ನಾಲ್ಕು ಕೆ ಜಿ ಆಯಿತು. ಮತ್ತು ಒಂದು ಕೆ ಜಿ ಮೆಣಸಿನ್ಕಾಯಿ ಐದು ಕೆ ಜಿ ಆಯಿತು. ಮೇಲ್ ಸಾಮಾನೆಲ್ಲ ಅಂದರೆ ಕಾಳುಗಳು, ಕಡಲೆ ಬೇಳೆ ಕಾಲು ಕೆ ಜಿ, ಉದ್ದಿನ ಬೇಳೆ ಕಾಲು ಕೆ ಜಿ, ಮತ್ತು ತೊಗರಿಬೇಳೆ ಮತ್ತು ಮಿಕ್ಸು ಎಲ್ಲ ಸೇರಿ ಟೋಟಲಾಗಿ ನನಗೆ ಐದು ಕೆ ಜಿ ಒಂಬೈನೂರು ಗ್ರಾಮ್. ನನ್ನ ತೂಕ ಕಡಿಮೆ ಆಗುತ್ತೆ ಅಂತ ಹೇಳಿದ್ನಲ್ಲ ಹುರಿದ ಮೇಲೆ. ಸೊ ಐದು ಕೆ ಜಿ ಒಂಬೈನೂರು ಗ್ರಾಮ್ ಅಷ್ಟು ಸಾಂಬಾರು ಪುಡಿ ಆಗಿತ್ತು. ಇದೇ ಕ್ವಾಂಟಿಟಿಯಲ್ಲಿ ಮಾಡ್ಕೊಂಡು ನೋಡಿ. Take care, bye.